ಒಂದು ಮೂರು ಕಾರ್ ಬರ್ತೈತೆ, ಮೂರು ಕಾರ್ ಅಬ್ಸರ್ವ್ ಮಾಡ್ತಾರೆ. ಪಕ್ಕದಲ್ಲಿರೋರ್ಗೆ ಹೇಳ್ತೀನಿ, ನೀನು ತಿರ್ಗೋಗಿ ನೋಡೋಕೆ ಹೋಗ್ಬೇಡ ಅಂತ. ಆಯಪ್ಪ ಫುಲ್ಲು ಗಡಗಡ ಅಂತ ಆಗ್ಬಿಡ್ತಾರೆ. ಏನಣ್ಣ ಈ ಥರ ಕರ್ಕೊಂಬಂದು ಇಲ್ಲಿ ಹಿಂಗೆ ಈ ಥರ ಡರ್ರಿಕ್ಸ್ತಾ ಇದೆ ಅಂತ. ಫಸ್ಟ್ ಹೊಡೆದ್ರೆ ನನ್ಗೆ ಹೊಡಿತಾರೆ, ಆಮೇಲೆ ನಿನ್ಗೆ ಹೊಡಿತಾರೆ, ನೀನು ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ತೀನಿ. ಆಮೇಲೆ ನೀನೇನಣ್ಣ ಎಂತಿ ಮಕ್ಕಳು ಬಿಟ್ಬಿಟ್ಟು ಇಲ್ಲಿ ಹೊಡಿಸ್ತಾರೆ ಅಲ್ಲಿ ಹೊಡಿಸ್ತಾರೆ ಅಂತ, ನಾನೇನಣ್ಣ ಮಾಡಿದ್ದೀನಿ, ಏ ಏನು ಮಾತಾಡ, ತಿರುಗಿ ನೋಡ್ಬೇಡ ಅಂತೀನಿ. ಸೂರ್ಯ ಅಂತ ಒಂದು ಸೌಂಡ್ ಬರ್ತೈತೆ, ನಾನು ಹಿಂಗೆ ತಿರುಗ್ತೀನಿ, ಏನಣ್ಣ ಒಂಚೂರು ಕಾರಲ್ಲಿ ಬಂದು ಕೂತ್ಕೊಳ್ಳಿ ಅಂತಾರೆ. ಕೂತ್ಕೊತೀನಿ, ಎರಡು ಮೊಬೈಲ್ ಈಸ್ಕೊತಾರೆ, ಸ್ವಿಚ್ ಆಫ್ ಮಾಡ್ತಾರೆ. ಸ್ವಿಚ್ ಆಫ್ ಮಾಡ್ತಾರೆ. ಅವ್ನಿಗಿನ್ನೂ ನಡ್ಕ ಸ್ಟಾರ್ಟು, ಹಿಂಗೆ ಮುಖ ನೋಡ್ತಾನೆ, ನಾನು ಹಿಂಗೆ ಮುಖ ನೋಡ್ತೀನಿ. ಏನಾಗಲ್ಲ, ಫಸ್ಟು ನನಗೆ ಹೊಡಿತಾರೆ, ಆಮೇಲೆ ನಿನ್ಗೆ ಹೊಡಿತಾರೆ, ಆರಾಮಾಗಿರು ಅಂತೀನಿ. ತಿರ್ಗಾ ಒಂದು ಟ್ರಾವೆಲ್ಗೆ ಹೋಗ್ತೀವಿ. ಹೋಗ್ತಾ ಇದ್ದು ಹೋಗ್ತಾ ಇದ್ದು ಸಡನ್ನಾಗಿ ಒಂದು ಒಂದು ಮನೆ ಒಳಗಡೆ ನುಗ್ತೈತೆ ಕಾರು. ನುಗ್ತಾಗ ಎಲ್ಲ ಒಂದು ಸರಿಯಾಗಿದ್ದಾರೆ ಹುಡುಗರು ಹುಡುಗರೆಲ್ಲ ಎಲ್ಲ ನಿಂತಿದ್ದಾರೆ. ಹಿಂಗೆ ನೋಡ್ತಾ ಇದ್ದಾಗ ಒಂದು ಕ್ಯಾರೆಕ್ಟ್ರು ಹಿಂಗೆ ಹಿಂಗೆ ಕಾಲ್ ಮೇಲೆ ಹಿಂಗೆ ಕಾಲು ಹಾಕೊಂಡು ಹಿಂಗೆ ಕೂತೈತೆ, ಕೊಡಕ್ಕಾಗಿ ನಿಂತೈತೆ. ಕೈ ಇದು ಒಂದು ಎರಡರಷ್ಟು ಐತೆ ಆ ಕೈ ಹ್ಯಾಂಡು. ಹಿಂಗೆ ಬಂದಾಗ ಹಿಂಗೆ ಹಿಂಗೆ ಹೋಗಿ ನೋಡ್ತಾ ಇದ್ದೀನಿ, ಅಣ್ಣ ನಮಸ್ತೆ ಅಂತ. ಏನು ಸೂರಿ ಎಲ್ಲ ಹುಡುಕ್ತಾ ಇದೆಯಂತೆ ನನ್ನ ಬೆಂಗಳೂರು ಫುಲ್ಲು ಅಂತ ಇದೆ. ಅಣ್ಣ ನಮಸ್ತೆ ಅಣ್ಣ ಅಂತೀನಿ. ಚೆನ್ನಾಗಿದ್ಯಪ್ಪ ಅಂತೀನಿ. ಏನೋ ತುಂಬ ಕಷ್ಟಪಡ್ತಾ ಇದೆಯಂತೆ, ಒಂದು ಎಲ್ಲರನ್ನ ಹಾಕೊಂಡು ಮಾಡಿದ್ಯಂತೆ, ಅವ್ರಿಗೇನು ಕ್ಯಾರೆಕ್ಟ್ರು ಅಣ್ಣ, ಅವ್ರದ್ದೆಲ್ಲ ಬಿಟ್ಬಿಡಿ ಅಣ್ಣ, ನಿಮ್ದೇನೋ ಕ್ಲೋಸ್ ಅಪ್ ಶರ್ಟು ಹಿಂಗೆ ಬಂದು ಹಿಂಗೆ ಎತ್ತಿತೀನಿ ಅಣ್ಣ, ಒಂದು ಶ್ಯಾಡಲ್ಲಿ ಇರ್ತೈತೆ ಅಣ್ಣ. ಹೌದಾ, ಹಂಗೆ ಮಾಡ್ತೀಯ ನೀನು, ನಂದೇ ಕ್ಲೋಸಪ್ಪಾ? ಹೌದಣ್ಣ ನಿಮ್ಮದೇ ಕ್ಲೋಸಪ್ಪು. ಹ್ಞೂ ಸರಿ ಸರಿ ಅಂತ. ಆಮೇಲೆ ಇವರು ಡ್ಯಾನ್ಸ್ ಮಾಸ್ಟರ್ ಅಂತೀನಿ, ಅವ್ರಿಗೆ ಅಬ್ಸರ್ವ್ ಆಗ ಅವ್ರಿಗೆ ಫುಲ್ಲು ಹಾಂ ನೀನು ಡ್ಯಾನ್ಸ್ ಆಡೋ ಅಂತಾರೆ ಮಾಸ್ಟ್ರು. ಅವರು ಅವ್ರಿಗೆ ಡ್ಯಾನ್ಸು ಅವ್ರ ಮುಂದೆ ಆಡೋಕ್ಕಾಗ್ತಾಯಿಲ್ಲ ಅವ್ರಿಗೆ, ಹಿಂಗೆ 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 ಆಡ್ತಾ ಇದ್ದಾರೆ. ಆಮೇಲೆ ಏನು ಮಾಡಿಲ್ಲ ಪಾಪ, ತಿಂಡಿ ಎಲ್ಲ ಕೊಟ್ಟು ಕಳಿಸಿ, ಹೋಗಿ ಸರಿ ಹುಷಾರಾಗಿ ಹೋಗು, ಇಲ್ಲಿ ಬಂದಿತ್ತು ಹೇಳಕ್ಕೆ ಹೋಗ್ಬೇಡ ಅಂತೇಳಿ ಅವರು ಮಾಡಿದ್ರು ಪಿಕ್ಚರಲ್ಲಿ. ತುಂಬ ಆ ಥರ ಎಲ್ಲ ಟೋಟ್ಲು ಬೆಂಗಳೂರಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಅಣ್ಣಂದಿರು ಮಾಡಿಸಿದ್ದೀನಿ. ಇದರಲ್ಲಿ ಎಲ್ಲ ಮೆಸೇಜ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನಾನು ಅಲ್ಲಿ ಹೋದ ಹೋಗೋ ಮುಂಚೆಗೆ ಒಂದು ಹಾರ್ಟ್ ಬೀಟ್ ಹೊಡಿತಾ ಇತ್ತು. ಸೊ ಅಲ್ಲಿ ಹೋದಾಗ ಒಂದು ಆರ್ಡಿನರಿ ಪರ್ಸನ್ ಜಗಳ ಮಾಡ್ತಾರಲ್ಲ, ಅಂಥ ಒಂದು ಅಂಥ ಒಂದು ಕ್ಯಾರೆಕ್ಟರ್ ಅಲ್ಲ, ಒಂದು ಮಗು ಥರ ಒಂದು ಮನಸ್ಸೈತೆ ಅವ್ರುಗಳಿಗೆಲ್ಲ. ಅಷ್ಟು ಮುದ್ದಾಗಿ ನೋಡ್ಕೊಂಡ್ರು ನನಗೆ. ಏನೇ ಇದ್ರೂ ಫೋನ್ ಮಾಡು, ನಾನಿದ್ದೀನಿ, ಈ ಪಿಕ್ಚರ್ ಒಂದು ಗೆಲ್ಲಿ, ಜನಕ್ಕೆ ಮೆಸೇಜ್ ಕೊಡ್ತೀನಿ ಅಂದರೆ ನಮ್ಮಿಂದ ಒಂದು ಒಳ್ಳೇದಾಗ್ತೈತೆ ಯೂತ್ರಿಗಂದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅಂತ. ಇವತ್ತು ಎಲ್ಲ ಅಣ್ಣಂದಿರು ನನಗೆ ಲೋಕಿ ಸರ್ ಆಗಿರ್ಬೋದು, ನಮ್ಮ ಕಾಳಪತ್ರಣ್ಣ, ನಮ್ಮ ಭಾಷಾಬಾಯಿ ವೇಡಿ ಅಣ್ಣ, ಈ ಥರ ಲಕ್ಕಿ ಅಣ್ಣವರಾಗಿರ್ಬೋದು, ಯಶಸ್ವಿನಿ ಮೇಡಮ್, ಎಲ್ಲ ಒಂದು ಹದಿನೈದು ಜನ ಮಾಡಿದ್ದಾರೆ. ಎಲ್ಲರೂ ಮಾಡಿದ್ದಾರೆ. ಒಂದು ಮೆಸೇಜು ಇವತ್ತು ವಯಸ್ಸು ಹುಡುಗರಿಗೆ ಲಾಸ್ಟಲ್ಲಿ ಗಾಂಜಾ ಹೊಡ್ಕೊಂಡು ಬ್ಯಾಟ್ ಹೊಡೆದಾಗ, ಪೊಲೀಸರು ಹೊಡೆದಾಗ ಲಾಸ್ಟಲ್ಲಿ ಅವ್ರಿಗೆ ಎನ್ಕೊಂಡ್ರು ಅಂತ ಬರ್ತೈತೆ. ಫೈನಲ್ ಸ್ಟೇಜ್ಗೆ ಎನ್ಕೊಂಡ್ರು ಅಂತ ಬಂದಾಗ ಅವ್ರು ಹೇಳೋದು ಪೊಲೀಸವ್ರಿಗೆ ಒಂದೇ ಒಂದು, ಅವ್ರು ಸಾಯ್ಬೇಕಾರೆ ಅವ್ರು ಏನೋ ಒಂದು ಖುಷಿ, ಅವ್ರಿಗೆ ಸಾಯ್ಬೇಕಾರೆ ನನ್ನಿಂದ ಒಂದು ಹತ್ತು ಜನಕ್ಕೆ ಒಳ್ಳೇದಾಗಲಿ ಅಂತ, ಅವನಿಂದ ಹತ್ತು ಜನಕ್ಕೂ ಒಳ್ಳೇದಾಗಲ್ಲ, ಆ ಥರ ಮಾಡ್ಕೊಂಡು ಬರ್ತಾನೆ ಇರ್ತಾರೆ ಲೈನಾಗೆ. ಸಾಯೋ ಟೈಮಲ್ಲಿ ತ್ಯಾಗಿ ಆಗ್ಬಿಡ್ತಾರೆ ಗಾಂಜಾ ಹೊಡ್ಕೊಂಡೆಲ್ಲ. ಆ ತ್ಯಾಗಿ ಆಗೋ ಮುಂಚೆಗೆ ಅಪ್ಪ ಅಮ್ಮಂದಿರು ಎಷ್ಟೋ ಕಷ್ಟಪಟ್ಟು ಬೆಳೆಸಿರ್ತಾರೆ. ಇವತ್ತು ನಾನು ಕಣ್ಣಲ್ಲಿ ನೋಡಿರತಕ್ಕಂಥ ಇವತ್ತು ಇವತ್ತು ನಡೀತಾ ಇರೋದು, ಅಪ್ಪ ಅಮ್ಮ ಬಂದು ಮಕ್ಕಳು ಕೊಳ್ಳಿ ಇಡ್ತಾ ಇದ್ದಾರೆ, ಬೆಂಕಿ ಇಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಪರಪ್ಪ ನಗರದಲ್ಲಿ ಅಪ್ಪ ಅಮ್ಮ ಊಟ ಇಲ್ಲದೆ ತೊಗೊಂಡೋಗಿ ಮಕ್ಕಳು ಕೊಡ್ತಾ ಇದ್ದಾರೆ, ಊಟ ಇಲ್ಲದೆ ತಿಂಡಿ ಇಲ್ದಲ್ಲ. ದಯವಿಟ್ಟು ಅದೆಲ್ಲ ಮಾಡಬೇಡಿ, ದುಡುಕ್ಬೇಡಿ. ನಮ್ಮ ಹಿಂದೆ ಮಕ್ಕಳು ಇರ್ತಾರೆ, ಎಲ್ಲರೂ ಇರ್ತಾರೆ. ಒಂಚೂರು ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ನಮ್ಮ ಜೀವನ ಎಲ್ಲರ ಜೀವನನೂ ಚೆಂದಾಗಿರ್ತೈತೆ ಅಂತ ಒಂದು ಕಾನ್ಸೆಪ್ಟ್ ಸರ್.
ಈ ಮಧ್ಯದಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಮಾಡಿದ್ರ ಅಥವಾ ನಿಮ್ಗೆ ಕೊಂಡು ಅವ್ರು ಬಂದಿದ್ರ?
ಇಲ್ಲ, ಬಂದರು. ನಾನು ಹೇಳಿದ ಜಾಗಕ್ಕೆಲ್ಲ ಬಂದರು. ನನಗೂ ಫುಲ್ಲು ನಾನು ಕವರ್ ಮಾಡಿದ್ದೆ ಎಲ್ಲ ಕಡೆನೂ. ಎಲ್ಲ ಕ ಚೆಂದಾಗಿ ಮಾಡಿದ್ರು ಸರ್, ಎಲ್ಲರೂ ಚೆನ್ನ.
ಯಾವ್ದಾದ್ರು ಒಂದು ಇನ್ಸಿಡೆಂಟು ಅಥವಾ ನೀವು ಕೇಳಿರೋದು ಇದು ಮಾಡಿದ್ರಾ ಅಥವಾ ಹೇಗೆ ಇದು ಹೇಗೆ ಬೇಸ್ ಮಾಡಿದ್ರಿ ಸಬ್ಜೆಕ್ಟ್?
ಹಾಂ, ಎಲ್ಲ ಅಲ್ಲ, ಇದು ನಡೆದಿರೋ ಇನ್ಸ್ಪೆ ತೊಗೊಂಡೇ ಮಾಡಿದ್ದೀನಿ, ರಿಯಲ್ ಸ್ಟೋರಿನೇ ತೊಗೊಂಡು ಮಾಡಿದ್ದೀನಿ. ಅಲ್ಲಿ ನೋಡಿದಾಗ ಗೊತ್ತಾಗ್ತೈತೆ. ನಾನು ಬರೆದಿರೋ ಕಥೆನೂ ಅಷ್ಟೇ. ಆಮೇಲೆ ಸಿಬ್ಬಂದಿ ಪೊಲೀ ಪೊಲೀಸ್ ಇಲಾಖೆಗೂ ಹೇಳ್ತೀನಿ ಅವ್ರಿಗೆ, ಇವತ್ತು ಅವರು ಬಂದು ಪಿಕ್ಚರ್ ಪಿಕ್ಚರಾಗಿ ನೋಡಲಿ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಡೈಲಾಗೂ ಬರೆದಿದ್ದೀನಿ, ಎಲ್ಲ ಥರನೂ ಬರೆದಿದ್ದೀನಿ. ಎಲ್ಲರೂ ಪಿಕ್ಚರಾಗಿ ಪಿಕ್ಚರಾಗಿ ತೊಗೊಂಡು ನೋಡಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ.
ಪೊಲೀಸ್ ಅವ್ರ ಇನ್ಪುಟ್ಸು ಇದೆಯಾ ಇದರಲ್ಲಿ, ಹೇಗೆ?
ಹಾಂ, ಖಂಡಿತವಾಗ್ಲೂ ಐತೆ, ಅವ್ರಿಲ್ಲದೆ ಇಲ್ಲ, ಖಂಡಿತವಾಗ್ಲೂ ಇದ್ದಾರೆ. ಅದಕ್ಕೆ ಎಸ್ ಕೆ ಎಮ್ ಎಸ್ ಅವರು ಅವರು ತುಂಬ ಜೀವ ತುಂಬಿದ್ದಾರೆ. ಎಸ್ ಕೆ ಎಸ್ ಅವರು ಸಹ ಒಂದು ಪ್ರಮುಖ ಪಾತ್ರದಲ್ಲಿ ಮಾಡಿದ್ದಾರೆ.
ಅಲ್ಲ, ಅವ್ರು ಅವ್ರು ಹ್ಯಾಂಡಲ್ ಮಾಡಿದ ಕೇಸ್ ಏನಾರ ಇದೆಯಾ ಅಂತ.
ಹಾಂ, ಅದರಲ್ಲಿ ಐತೆ. ಒಂದೊಂದು ಸೀನ್ ಮಾಡಿದ್ದೆ, ಒಂದು ಒಂದಿಬ್ಬರಿಗೆ ಎನ್ಕೌಂಟರ್ ಮಾಡೋ ಥರ, ಹೊಡೆಯೋ ಥರ. ಸೊ ಸೂರಿ ಇದು ಹಿಂಗೆ ಬೇಡ, ಇದು ಹಿಂಗೆ ಮಾಡೋಣ, ರಿಯಲಿಸ್ಟಿಕ್ ಆಗಿ ಮಾಡೋಣ ಅಂತ ಅವರೇ ಅಲ್ಲಿ ಏನು ಲಾಠಿ ಚಾರ್ಜ್ ಮಾಡಿದ್ರು ಸೇಮ್ ತೊಗೊಂಡು ಮಾಡಿದ್ರು.
ಈಗ ನಿಮ್ಮಲ್ಲಿ ಆ್ಯಕ್ಟ್ ಮಾಡಿದ್ರಲ್ಲ ಹದಿನೈದು ಜನ, ಅವರಿಗೆ ಬೇರೆ ಸಿನಿಮಾದಿಂದ ಆಫರ್ ಬಂದರೂ ಮಾಡಿಲ್ಲ ಅವರು.
ಹಾಂ ಹಾಂ
ನಿಮ್ಮ ಸಿನಿಮಾದಲ್ಲಿ ಕೆಲವರು ಮಾಡಿದ್ದಾರೆ, ಯಾಕೆ ಹೆಂಗಾಯ್ತು?
ಹಾಂ ಹ್ಞೂ ಅದು ದೇವ್ರು ಕೊಟ್ಟಿರೋ ಗಾಡ್ ಗಿಫ್ಟು ಸರ್. ಎಷ್ಟೋ ಜನ ಮಾಡಿಲ್ಲ, ಅದೇನೋ ನನ್ನ ನೋಡ್ಕೊಂಡು ಮಾಡಿದ್ರು ಅಲ್ಲ ಏನಂತ ಗೊತ್ತಿಲ್ಲ.
ಅಲ್ಲ, ಓಂ ಓಂ ಸಿನಿಮಾದಲ್ಲಿ ಶಿವಣ್ಣನ ಸಿನಿಮಾ ಆದ್ಮೇಲೆ ಈ ಥರದ ಒಂದಷ್ಟು ಜನ ಸೇರಿಸಿದ್ರು ತುಂಬಾ ಇವ್ರನ್ನ.
ಹಾಂ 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 ಹ್ಞೂ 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 ಹ್ಞೂ
ನೀವು ಅದ್ರಲ್ಲಿ ಕೆಲಸ ಮಾಡಿದ್ರು. ಅದೇ ಅದೇನೇ ಅವ್ರು ಕೇಳ್ತಾರೆ, ಅಂದ್ರೆ ಹೇಗೆ ಅವ್ರು ಒಪ್ಕೊಂಡ್ರು ಅನ್ನೋದೇ ಒಂದು.
ಅದೇ ನಾನು ಅಷ್ಟು ಕನ್ವಿನ್ಸ್ ಮಾಡಿದ್ದೀನಿ ಸರ್. ಈ ಥರ ಪಬ್ಲಿಕ್ಕಿಗೆ ಮೆಸೇಜ್ ಆಗ್ತೈತೆ, ಅಲ್ಲಲ್ಲಿ ಗಾಂಜಾ ಹೊಡ್ಕೊಂಡು ಜಗಳ ಆಗ್ತೈತೆ ಈ ಥರ ಎಲ್ಲ. ಇವಾಗ ಅದೇ ನಾನು ಅವಾಗ ಲಾಸ್ಟ್ ಟೈಮ್ ಹೇಳ್ದಂಗೆ, ನಾವು ಏನೋ ಬಂದು ಹೇಳಿದ್ರೆ ಎಣ್ಣೆ ಹೊಡಿಬೇಡ ಎಣ್ಣೆ ಹೊಡಿಬೇಡ ಅಂದರೆ ಯಾರು ಕೇಳಲ್ಲ. ನಿಜವಾಗ್ಲೂ ಎಣ್ಣೆ ಹೊಡೆದವರು, ಆ ಲಿವರು ಕಿಡ್ನಿ ಫೈಲರ್ ಆಗಿದ್ದವ್ರು ಬಂದು ಹೇಳಿದ್ರೆ ಏನೋ ಕೇಳ್ತಾರೆ, ಜನ ಕೇಳ್ತಾರೆ, ಅವ್ರು ಹೋದರೆ. ಅದೇ ಥರ ಒಂದು ರಿಯಲ್ ಡಾನು ಅವ್ರ ಜೀವನದಲ್ಲಿ ನಡೆದಿರತಕ್ಕಂತಹ ಇನ್ಸಿಡೆಂಟ್ಗಳು ಅವ್ರು ಬಂದು ಹೇಳಿದಾಗ ಅವಾಗ ಅವ್ರು ಕೇಳ್ತಾರಂತಾನೆ ಅದಕ್ಕೆ ಅವ್ರನ್ನೇ ಇಟ್ಟು ಮಾಡಿಸಿದ್ದೀನಿ ಇವು ಪಾತ್ರಗಳು. ಇವಾಗ ನಾವು ನೀವು ಹೇಳಿದ್ರೆ ಕೇಳಲ್ಲ ಸರ್, ಅನುಭವಿಸಿದವರೇ ಬಂದು ಹೇಳಿದಾಗ ಕೇಳ್ತಾರೆ, ಹೌದಲ್ವಾ
ಈ ಫಿಲಮಲ್ಲಿ ಒಟ್ಟು ಎಷ್ಟು ಜವಾಬ್ದಾರಿ ನಿಮ್ದು? ಕತೆ, ಚಿತ್ರಕಥೆ ಏನೇನೆಲ್ಲ ಮಾಡಿದ್ದೀರ?
ಸರ್? ಎಲ್ಲ ತಲೆ ಮೇಲೆ ಹಾಕೊಂಡಿದ್ದೀನಿ ಸರ್.
ಅಂತಾನೆ ನಾನು ಹೇಳ್ತೀನಿ. Thank you so much ಮಕ್ಕಳ. ಆ್ಯಂಡ್ ಈ ಸಾಂಗ್ನ ನಾನು ಇಬ್ಬರಿಗೆ ಡೆಡಿಕೇಟ್ ಮಾಡ್ತೀನಿ. ಅದು ನಮ್ಮ ಹಿರಿಯ ಕಲಾವಿದರು ಹರೀಶ್ ರಾಯ್ ಸರ್ ಹಾಗೂ ನಮ್ಮ ಸಿನಿಮಾ ತಂಡದ ಬಲಗೈ ಬಂಟ ಅಂತಾನೆ ಹೇಳ್ಬೋದು. ಎಲ್ಲ ಸಿನಿಮಾದ ಕೆಲಸನ ಇವರ ಜೊತೆಲೇ ನಿಂತು ಇವ್ರಿಗೆ ಸಪೋರ್ಟಾಗಿ ಅವರ ತಮ್ಮನಿಗಿಂತ ಹೆಚ್ಚಾಗಿ ನಿಂತು ಮಾಡಿದ್ದಾರೆ. ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ. ಸೊ ಈ ಸಾಂಗ್ನ ನಾನು ಅವ್ರ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ. ಹಾಗೆ ಭೂಗತ ಲ ಭೂಗತ ಲೋಕದ ರಿಯಲ್ ಡಾನ್ಗಳು ಅವರ ಕಷ್ಟ ಸುಖನ ಅವರ ಅನುಭವನ ಅವ್ರ ಕಡೆಯಿಂದನೇ ಹೇಳ್ಸಿರೋದು ನಮ್ಮ ಸಿನಿಮಾದ ವಿಶೇಷತೆ.
ತುಂಬ ಅದ್ಭುತವಾಗಿ ಬಂದಿದೆ. ಕನ್ನಡದ ಕಲಾಭಿಮಾನಿಗಳು ಒಳ್ಳೆ ಸಿನಿಮಾನ, ಒಳ್ಳೆ ಸಾಂಗ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಈ ಸಾಂಗನ್ನು ಕೈ ಬಿಡೋದಿಲ್ಲ ಅಂತ ನಂಬಿದ್ದೀವಿ. Because ಇದರ ಹಿಂದೆ ರಿಲೀಸ್ ಮಾಡಿದಂತಹ ಕಣ್ಣಿನಲ್ಲಿ ಕತ್ತಿ ಸಾಂಗು ಹಾಗೆ ನಮ್ಮ ಟೀಸರ್ ಸಹ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ತಗೊಂಡು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಈ ಸಾಂಗನ್ನು ನಿಮ್ಮ ಮಡ್ಲಿಗೆ ನೀಡ್ತಾ ಇದ್ದೀವಿ. ಆ, ಇದನ್ನು ನೀವು ಹರಸಿ ಹಾರೈಸಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ನನ್ನ ಇಡೀ ತಂಡಕ್ಕೆ, ನನ್ನ ಇಡೀ ಕೋ ಆ್ಯಕ್ಟರ್ಸ್ಗಳಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.